ನಾವಿವತ್ತು ನೋಡ ಹೊರಟಿರೋದು ಕನ್ನಡದ ಪ್ರಸಿದ್ಧ ಲೇಖಕಿ ಗೀತಾ ಬಿಯು ಅವರ ಜಗತ್ತನ್ನ, ಅವರ ಬರಹಗಳು ನಮ್ಮುಂದಿಡುವ ಜೀವನದ ಸತ್ಯಗಳನ್ನ. ಅವರ ಸಾಹಿತ್ಯಿಕ ಪಯಣ ಅದು ಸಾಮಾನ್ಯವಾದದ್ದಲ್ಲ. ಬರೋಬ್ಬರಿ 40 ವರ್ಷಗಳ ತಪಸ್ಸು. ಕಥೆ, ಕಾದಂಬರಿಗಳ ಮೂಲಕ ಸಮಾಜದ ನಾಡಿಮಿಡಿತವನ್ನೇ ಹಿಡಿತಾ ಬಂದಿದ್ದಾರೆ. ಆದ್ರೆ ಗೀತಾ ಅವರ ಪ್ರತಿಭೆ ಇದೆಯಲ್ಲ, ಅದು ಬರೀ ಪುಸ್ತಕಗಳಿಗೆ ಸೀಮಿತವಾಗಿಲ್ಲ. ಅವರು ತುಂಬಾ ಜನಪ್ರಿಯ ಟಿವಿ ಸೀರಿಯಲ್ಗಳಿಗೆ ಕಥೆ, ಸಂಭಾಷಣೆ ಬರೆದಿದ್ದಾರೆ. ಅಷ್ಟೇ ಅಲ್ಲ, ತಮ್ಮದೇ ಯೂಟ್ಯೂಬ್ ಚಾನೆಲ್ನಲ್ಲಿ ಆಡಿಯೋ ಕಥೆಗಳ ಮೂಲಕ ಹೊಸ ಪೀಳಿಗೆಯನ್ನು ತಲುಪುತ್ತಿದ್ದಾರೆ. ಒಬ್ಬ ಹೆಣ್ಣು ಅನುಭವಿಸೋ ಸಂಕಟಕ್ಕೆ, ವೇದನೆಗೆ, ಶೋಷಣೆಗೆ, ಅಷ್ಟೇ ಯಾಕೆ, ಅವಳು ಅದರಿಂದ ಹೊರಬಂದು ಸಾಧಿಸೋ ಬಿಡುಗಡೆಗೆ ನಿಜವಾಗಿ ಯಾರು ಕಾರಣ? ಸಮಾಜದ ನಿಯಮಗಳನ್ನ ಶ್ರದ್ಧೆಯಿಂದ ಪಾಲಿಸೋ ಹೆಂಗಸರು ತಮ್ಮ ಮನಸ್ಸನ್ನೇ ಕೊಂದುಕೊಂಡು ಬದುಕ್ತಿದ್ದಾರೆ ಅನ್ನೋ ಈ ಮಾತು ಆ ಕಟ್ಟುಪಾಡುಗಳಿಗಾಗಿ ಒಬ್ಳು ತೆರಬೇಕಾದ ಬೆಲೆ ಎಂಥದ್ದು ಅಂತ ನೇರವಾಗಿ ಹೇಳಿಬಿಡುತ್ತೆ. ಹಾಗಾದ್ರೆ ಈ ಕಟ್ಟುಪಾಡುಗಳನ್ನ ಪಾಲಿಸೋದ್ರಿಂದ ಕಳೆದುಕೊಳ್ಳೋದು ಏನು? ಕೊನೆಗೆ ಉಳಿಯೋದಾದ್ರೂ ಏನು? ಈ ವ್ಯತ್ಯಾಸವನ್ನ ಇಲ್ಲಿ ಸ್ಪಷ್ಟವಾಗಿ ನೋಡ್ಬೋದು. ಒಂದು ಕಡೆ ಸ್ವಾತಂತ್ರ್ಯ, ಒಂದು ಪೂರ್ಣ ಬದುಕು, ಮನಸ್ಸಿನ ಸಹಜತೆ ಎಲ್ಲವನ್ನೂ ಕಳೆದುಕೊಳ್ಳಲಾಗತ್ತೆ. ಇನ್ನೊಂದು ಕಡೆ ಉಳಿಯೋದು ಬರೀ ಬಂಧನ, ಅಸಹಾಯಕತೆ. ಎಂಥ ದೊಡ್ಡ ಬೆಲೆಯಲ್ವಾ? ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ.